ಗೂಳಿಪಟ್ಟಣ ಅಂತ ಈ ಊರ ಹೆಸರು, ಗೂಳೂರಲ್ಲ, ಗೂಳಿಪಟ್ಟಣ ಅಂತ.
22, 23ಕ್ಕೆ ಒಳ್ಳೆ ವ್ಯಾಪಾರ ಆಗುತ್ತೆ ಸರ್.
ಕುಣಿಗಲ್ ಕೆರೆ ಹೆಂಗ್ ಫೇಮಸ್, ಹಂಗೆ ಗೂಳೂರು ಗಣೇಶ ಫೇಮಸ್.
ಜೈ ಗೂಳೂರು ಗಣೇಶ.
ಜೈ ಗೂಳೂರು ಗಣೇಶ.
ಗೂಳೂರು ಮಹಾರಾಜ್ ಗಣಪತಿಗೂ ಜೈ.
ಗೂಳೂರು ಮಹಾರಾಜ ಗಣಪತಿ
ಜೈ.
ನಾವು ಇಲ್ಲಿ ದೇವಸ್ಥಾನಕ್ಕಂತ ಬರ್ತಾ ಇದ್ವಿ, ನಮ್ಮ ಮಗಂಗಿಲ್ಲ ಹೆಣ್ ಸಿಕ್ತು.
ಕಾರ್ತಿಕ್ ಗಣಪ ಅಂದ್ರೆ ಇದೊಂದೇ ಸರ್, ವರ್ಲ್ಡ್ ಅಲ್ಲೇ ಫಸ್ಟ್ ಒಂದು.
ಸ್ಪೆಷಲ್.
ಪ್ರತಿ ವರ್ಷ ಬರ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಂದು ಶಿವಮೊಗ್ಗ. ಸೊ ಹಾಗಾಗಿ ಬರ್ಲಿಕ್ಕೆ ಆಗದೆ ಇರಬಹುದು.
ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಇತಿಹಾಸ ಪ್ರಸಿದ್ಧ ಗೂಳೂರು ಗಣೇಶನ ದರ್ಶನ ಮಾಡಕ್ ಬಂದಿದ್ದೀನಿ. ಈ ಒಂದು ಗಣೇಶ ಏತಕ್ಕಾಗಿ ಪ್ರಸಿದ್ಧಿ ಅಂತ ಇಲ್ಲಿನ ಸ್ಥಳೀಯರನ್ನ ಒಂದಿಷ್ಟು ಕೇಳ್ಬಿಡೋಣ ಬನ್ನಿ. ಈಗ ನಾನು ಮೊದಲಿಗೆ ಗಣೇಶನನ್ನ ತೋರಿಸ್ಬಿಡ್ತೀನಿ ನೋಡಿ. ಇದೇ ಗೂಳೂರು ಗಣೇಶ.
ನಮ್ಮ ಗೂಳೂರು ಗಣೇಶನ ಮಹಿಮೆಯನ್ನು ನೀವು ಬಲ್ಲಿರ ಬಲ್ಲಿರ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ಗೂಳೂರು ಗಣೇಶದ ಇತಿಹಾಸ ಏನ್ ಸರ್?
ಸರ್, ಗೂಳೂರು ಗಣೇಶ ಇತಿಹಾಸ ಅಂದ್ರೆ ಇಲ್ಲಿ ಗಣಪತಿ ಮೊದ್ಲು ಇರಲಿಲ್ಲ. ಅವಾಗ ಭೃಗು ಮಹರ್ಷಿಗಳನ್ನವರು ಇಲ್ಲಿ ಕಾಶಿಗೆ ಹೋಗ್ಬೇಕಾ ಈ ರೋಡಲ್ಲಿ ಬಂದ್ರಂತೆ. ಬಂದಾಗ ಇಲ್ಲಿ ಚಿಕ್ಕ ಬೆನಕನ್ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡ್ತಾ ಇರಂತೆ. ಸುಮಾರು ದಿವಸಗಳು ಪೂಜೆ ಮಾಡ್ಕೊಂಡಿದ್ದಾರೆ, ಗೊತ್ತಿಲ್ಲ. ಹಳೆ ಊರಲ್ಲಿ ಅವಾಗಿದ್ದಾಗ ಪಕ್ಕದ ಹೊಲ ಬಂದು ಹಳ್ಳಿ ಜನ ಅವಾಗ ಇದ್ದರು ಕೇಳಿದ್ದಾರೆ, ಏನ್ದಕ್ಕೆ ಇಷ್ಟು ಜನ ಇಲ್ಲಿ ಕುತ್ಕೊಂಡಿದ್ದೀರಾ ಸ್ವಾಮೀಜಿ, ನೀವು ಯಾವ ಊರು ಅಂತ ಕೇಳಿದಾಗ ನಾವು ಭೃಗು ಮಹರ್ಷಿಗಳು ಅಂತ ಹೇಳಿದಂತೆ. ಅವ್ರು ಹೇಳಿದಾಗ ಈ ತರ ಬೆನಕನ್ ಮಾಡಿ ಪೂಜೆ ಮಾಡ್ಬೇಕು ಗೂಳೂರಿಗೆ, ಇದು ಸಿದ್ಧ ಈ ತರ ಒಂದು ವರ ಇದೆ ನಿಮಗೆ, ಇದಕ್ಕೆ ಅರಕೆ ಗಣಪತಿ ಅಂತ ಬರ್ತದೆ ನಿಮಗೆ, ಇದು ಮಾಡ್ಕೊಂಡು ಹೋಗ್ಲೇಬೇಕು ನೀವು ಅಂತ ಹೇಳಿ ಅವಾಗ ಸ್ಟಾರ್ಟ್ ಮಾಡಕ್ ಹೇಳಂತೆ. ಹೇಗ್ ಮಾಡ್ಬೇಕು ಅಂತ ಕೇಳಿದಾಗ ಭೃಗು ಮಹರ್ಷಿ ಹೇಳಿದ್ದು, ಈ ತರ ಗೂಳೂರಿಗೆ ನೀವು 49 ದಿವಸ ಸಣ್ಣ ಮೂರ್ತಿನ ಮಾಡಿ, ಸಣ್ಣ ಚಿಕ್ಕ ಗೌರಿ ಹಬ್ಬಕ್ಕೆ ತಂದು ಸಣ್ಣ ಮೂರ್ತಿನ ನೀವು ಪೂಜೆ ಮಾಡಿ, ದೊಡ್ಡ ಗಣಪತಿ ಹೊಟ್ಟೆ ಒಳಗೆ ಅವಾಗ ವಿಜಯದಶಮಿ ಹಬ್ಬ ದಿವಸ ದೊಡ್ಡ ಗಣಪತಿ ಹೊಟ್ಟೆ ಒಳಗೆ ಸಣ್ಣ ಮೂರ್ತಿನ ಇಟ್ಟು ಅದ್ರೊಳಗೆ ಸಿಹಿ ಕಡುಬು ಖಾರ ಕಡುಬು ಎಲ್ಲ ಇಟ್ಟು ಆ ದೊಡ್ಡ ಗಣಪತಿಗೆ ಐಕ್ಯ ಆಗ್ತದೆ. ಅಲ್ಲ ಸುಣ್ಣ ಬಣ್ಣ, ಅವ ಸುಣ್ಣ ಬಣ್ಣ ಇರಲಿಲ್ಲ ಅವಾಗ, ಅವ ಒನ್ಲಿ ಕರಿಯ ಬಣ್ಣ ಇಲ್ಲ ಸುಣ್ಣ ಒಡೆಯರು ಆಗಿನ ಕಾಲದಲ್ಲಿ. ಅವ ದೊಡ್ಡ ಗಣಪತಿ ಆದ್ಮೇಲೆ ಈ ತರ ನೀವು ಜಾತ್ರೆ ಮಾಡ್ಬೇಕು ಇದನ್ನ. ಇದು ಕಾರ್ತಿಕ ಮಾಸದಲ್ಲೇ ಮಾತ್ರ ಈ ಪೂಜೆ ಬರ್ತದೆ. ಇನ್ನ ನಿಮ್ಗೆ ಯಾವ ಟೈಮ್ ಪೂಜೆ ಸಿಕ್ಕಲ್ಲ ಇದು. ನಿಮಗೆ ಗೌರಿ ಹಬ್ಬದಲ್ಲಿ ಸಿಕ್ಕ ಗಣಪತಿ ಮಾಮೂಲಿ ಮಾಮೂಲಿ ಗಣಪತಿ, ಅದು ವಿಜೃಂಭಣೆ ಗಣಪತಿ, ಇದು ಹರಕೆ ಗಣಪತಿ. ನೀವೇನೇ ಹರಕೆ ಮಾಡ್ಕೊಂಡ್ರು ನೆರವೇರ್ತದೆ ಅಂತ ಅವ್ರಿಗೆ ಭಕ್ತರಿಗೆಲ್ಲ ಹೇಳ್ಬಿಟ್ಟು ಭೃಗು ಮಹರ್ಷಿಗಳು ತಿರು ಕಾಶಿ ಯಾತ್ರೆಗೆ ಮುಂದುವರ್ಸಂತೆ. ಅವಾಗ ಜನ ಇಲ್ಲಿ ನಮ್ಮ ಗೂಳಿನ ಜನ ಭಕ್ತಾದಿಗಳು ಇದ್ದಾರಲ್ಲ, ಅದನ್ನೇ ಫಾಲೋ ಮಾಡ್ಕೊಂಡ್ ಬಂದು ನಮ್ಮ ಮುತ್ತ ತಾತ ಯಾವೋ ನಮ್ಗೆ ಗೊತ್ತಿಲ್ಲ, ಸಾವಿರಾರು ವರ್ಷಗಳಾಗಿದೆ, ಆ ಇತಿಹಾಸ ನಡ್ಕೊಂಡ್ ಬರ್ತಾ ಇದೆ. ಇದು ಕಂಟಿನ್ಯೂ ಹಂಗೆ ಇದೆ, ನಾವು ಅದೇ ಕಾಲಕ್ಕೆ ನಡ್ಕೊಂಡ್ ಬರ್ತಾ ಇದ್ದೀರಿ.
ನಿಮ್ಮ ದೊಡ್ಡ ಗಣಪತಿಗೆ ನಮ್ಗೆ ಯಾಕಪ್ಪ ಹೊಟ್ಟೆಗೆ ಹಾವು ಸುತ್ತಿ ಇದು ಮಾಡ್ತಾರೆ ಅಂದ್ರೆ, ಅವ ಚಿಕ್ಕ ಗಣಪತಿಗೆ ಅವಾಗ ಏನೋ ಇದು ಮಾಮ ಗಣಪತಿ ಮಾಮೂಲಿ ಗೌರಿ ಹಬ್ಬದ ಕುಣಿಸಿದಾಗ ಸರ್, ಅವಾಗ ಬಿದ್ದು ಹೊಟ್ಟೆ ಹೊಡೆದ ಕಂಡಾಗ ಅವಾಗ ಚಂದ್ರನ ನಗ್ತಾಗ ಅದು ಸೃಷ್ಟಿ ಅಲ್ಲಿಗೆ ಆಗಿತ್ತು ಅದು. ಅವಾಗ ಭೃಗು ಮಹರ್ಷಿಗಳು ಅದೇ ಮಾಡಿದ್ರು, ಇದು ಹಂಗೆ ಇರ್ತದೆ, ಇದು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ನೀವು ಗೂಳಿಪಟ್ಟಣ ಅಂತ ಊರ ಹೆಸರು, ಗೂಳೂರಲ್ಲ ಗೂಳಿಪಟ್ಟಣ ಅಂತ. ಗೂಳಿಪಟ್ಟಣಕ್ಕೆ ನಿಮ್ಗೆ ಹೆಸರು ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕು ಅಂದ್ರೆ ನೀವು ಇದನ್ನ ಕಾರ್ತಿಕ ಮಾಸಕ್ಕೆ ಗಣಪನ್ನ ಮಾಡ್ಲೇಬೇಕು ಅಂದ್ರೆ ಕಾರ್ತಿಕದಲ್ಲೇ ಪೂಜೆ ಮಾಡ್ಬೇಕು ನೀವು. ಈ ಕಾರ್ತಿಕದಲ್ಲಿ ಪೂಜೆ ಮಾಡ್ದೇ ನಿಮ್ಗೆ ಇದು ಎಲ್ಲ ಏನೇ ಅರ್ಕೆ ಮಾಡ್ಕೊಂಡ್ರು ನೆರವೇರ್ತದೆ ಅಂತ ಹೇಳ್ಬಿಟ್ಟು 18 ಕೋಮಿನ ಜಾತಿ ಜನ ಅಂದ್ರೆ 18 ಜಾತಿ ಜನನು ಒಂದೊಂದು ಕೆಲಸ ವಹಿಸಿ ಇದಕ್ಕೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಸರ್, ಈ ಗಣೇಶನ ಮೂರ್ತಿನ ಮಾಡೋದಕ್ಕೆ ಮಣ್ಣೆಲ್ಲ ಎಲ್ಲಿ ತರ್ತೀರಾ ಸರ್?
ಸರ್, ಗೂಳುಕೆರೆ ಮಣ್ಣೆ ಸರ್.
ಗೂಳೂರು ಕೆರೆ ಮಣ್ಣೆ.
ಗೂಳುಕೆರೆ ಮಣ್ಣೆ
ಸರ್, ಎಷ್ಟು ದಿನ ತಗೊಂತೀರಾ ಸರ್ ಮೂರ್ತಿ ಮಾಡೋದಕ್ಕೆ?
ಸರ್. ಗೌರಿ ಹಬ್ಬದ ಸ್ಟಾರ್ಟ್ ಮಾಡಿದ್ರೆ ನೀವು ಮುಗಿಯ ದೀಪಾವಳಿಗೆ ಕಣ್ ತೋರಿಸು, ಅಲ್ಲಿವರೆಗೂ ನಡೀತಾ ಇರ್ತದೆ ಕೆಲಸ. 101 ಮುದ್ದೆ ಮಣ್ಣು, ಆಗಿನ ಕಾಲದ 101 ಮುದ್ದೆ ಮಣ್ಣು ಅಂದ್ರೆ ಒಬ್ರು ಹೊರಕ್ಕಾಗಲ್ಲ ಅಷ್ಟಪ್ಪ ಮುದ್ದೆ. ಸರಿಯಾಗಿ ಬರ್ತದೆ ಮುದ್ದೆ, ಹತ್ತತ್ರ ಒಂದು 89 ಕೆಜಿ ಮುದ್ದೆ ಆವಾಗಿನ ಕಾಲದಲ್ಲಿ. ಇವಾಗ ಆ ಮುದ್ದೆ ತರಲ್ಲ, ಈಗೆಲ್ಲ ಒಂದು ಟ್ಯಾಕ್ಟ್ರಿಲಿ ತಂದು ಒಂದ್ಸಲ ಹಾಕ್ತಾರೆ ಎಲ್ಲ, ಈಗೆಲ್ಲ ಆಗಲ್ಲ.
ಆಗಲ್ಲ, ಹೌದು. ಈ ಗಣೇಶನ ಸಾರ್ವಜನಿಕರಿಗೆ ಯಾವಾಗಿಂದ ನೀವು ನೋಡೋದಕ್ಕೆ ಅವಕಾಶ ಮಾಡಿಕೊಡ್ತೀರಾ?
ಸರ್, ನಾವು ನಮ್ದು ಒಂದು ದೀಪಾವಳಿ ಸ್ಟಾರ್ಟ್ ಮಾಡ್ತೀವಿ ಸರ್. ದೀಪಾವಳಿ ಸ್ಟಾರ್ಟ್ ಮಾಡಿದ್ರೆ ಇನ್ನ ಕಿರ್ದೀವಳಿಗೆ ಅಂದ್ರೆ ಚಿಕ್ಕ ದೀಪಾವಳಿಗೆ ಬರೋವರೆಗೂ ಕಾರ್ತಿಕ ಮಾಸ ಅಮಾವಾಸ್ಯೆಯಿಂದ ನೆಕ್ಸ್ಟ್ ಅಮಾವಾಸ್ಯೆವರೆಗೂ ಇದಕ್ಕೆ ಪ್ರಥಮ ಪೂಜೆ ನಡೀತಾ ಇರ್ತದೆ ಕಾರ್ತಿಕ ಮಾಸದ ಗಣಪತಿಗೆ. ಇದು ಶಿವನಿಗೆ ಆಕ್ಚುಲಿ ಕಾರ್ತಿಕ ಮಾಸ ಶಿವನಿಗೆ ಆಕ್ಚುಲಿ ಸಲ್ಲಬೇಕಾಗಿದ್ದು ನಮ್ಮ ಗಣಪನ್ ಸಲ್ತಾ ಇದೆ ಅಂದ್ರೆ ಭೃಗು ಮಹರ್ಷಿಗಳು ಸ್ಥಾಪನೆ ಮಾಡಿರುವಂತ ಗೂಳೂರಿಗೆ ಅದೊಂದು ವರಹಾಸ.
ಸರ್, ಈಗ ನೀವೆಲ್ಲ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀರಾ, ಮುಂದಿನ ಪೀಳಿಗೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರಂತ ನಂಬಿಕೆ ಇದೆ ಸರ್?
ಹೌದು ಸರ್, 100% ನಂಬಿಕೆ ಇದೆ ಸರ್. ನಮ್ಮ ಗೂಳೂರಲ್ಲಿ ಎಲ್ಲಾ ಜನಗಳೆಲ್ಲ ಒಟ್ಟಿಗೆಲ್ಲ ಒಂದೇ ಮಾತು.
ಹೌದು.
ರಾಜಕೀಯದಲ್ಲಿ ಕಿತ್ತಾಡಿದ್ರೆ ಗೊತ್ತಿಲ್ಲ, ಏನ್ ಮಾಡೋದು ಗೊತ್ತಿಲ್ಲ, ಜಾತ್ರೆ ಮಾಡೋಕೊಂಡು ಎಲ್ಲ ಒಗ್ಗಟ್ಟ ಮಾಡ್ತಾರೆ ಸರ್ ನಮ್ಮ ಗೂಳೂರು ಜನ.
ಸರ್ವಧರ್ಮ ಸಮನ್ವಯ,
ಎಲ್ಲಾರು ಒಂದೇ ಜಾತಿ ಒಂದೇ ಧರ್ಮದಲ್ಲಿ ಮಾಡ್ಕೊಳ್ತಾರೆ. ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಮುಂದಕ್ಕೆ ಮಾಡ್ಕೊಂಡೇ ಹೋಗ್ಲೇಬೇಕು ಸರ್ ಇದನ್ನ.
ಸಾರ್ವಜನಿಕರೆಲ್ಲ ತುಂಬಾ ನಿಮಗೆ ಸಪೋರ್ಟಿವ್ ಆಗಿ ಎಲ್ಲರೂ ಒಂದೇ.
ಎಲ್ಲ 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 ಪ್ರತಿಯೊಬ್ರು ಎಲ್ಲ ಊರಿನ ಜನ ಎಲ್ಲ ಒಗ್ಗಟ್ಟ ಮಾಡ್ತಾರೆ ಸರ್. 18 ಕೋಮಿನ ಜಾತಿಯ ಜನಗಳೆಲ್ಲ ಅಷ್ಟೇ ಸೇರಿ ಸರ್. ಒಂದೊಂದು ಜಾತಿಗೆ ಒಂದೊಂದು ಕೆಲಸ ಇರ್ತದೆ ಸರ್.
18 ಕೋಮಿನ ಜಾತಿಯವರೆಲ್ಲ ಸೇರ್ಕೊಂಡು ಈ ಗೂಳೂರು ಗಣೇಶನ ಹಬ್ಬವನ್ನು ಮಾಡ್ತಾರಂತೆ. ನಿಜವಾಗ್ಲೂ ಇದು ಕೇಳೋದಕ್ಕೆ ಒಂದು ಖುಷಿ ಆಗುತ್ತೆ ಸರ್. ಇದು ಇತಿಹಾಸ ಪ್ರಸಿದ್ಧ ಅಂತ ಕೇಳ್ಪಟ್ಟಿದ್ದೀನಿ. ಹಾಗೆ ನಮ್ಮ ಕರ್ನಾಟಕದಾದ್ಯಂತ ಎಲ್ರಿಗೂ ಈ ಗೂಳೂರು ಗಣೇಶನ ಬಗ್ಗೆ.
ಸರ್, ಇತಿಹಾಸ ಪ್ರಸಿದ್ಧಿ ಅಂದ್ರೆ ನಮ್ ಗೂಳೂರು ಗಣಪ ಇತಿಹಾಸ ಅಂದ್ರೆ ನಿಮ್ಗೆ ವರ್ಲ್ಡ್ ಅಲ್ಲೇ ಫಸ್ಟ್ ಒಂದು ಗಣಪತಿ ನಮ್ಮೂರು ಸರ್. ವರ್ಲ್ಡ್ ಅಲ್ಲೇ ನಮ್ಮೂರಲ್ಲೇ ಗಣಪತಿ ಫಸ್ಟ್. ಎಲ್ಲ ಕಡೆ ಹೇಗಿದೆ ಗಣಪತಿ ಗೊತ್ತಿಲ್ಲ, ಎಲ್ಲಿದೆ ಮಾಡೋ ಗೊತ್ತಿಲ್ಲ, ಎಲ್ಲ ಗೌರಿ ಹಬ್ಬ ಕುಣಿಸ್ತಾರೆ.
ಹೌದು,
ಕಾರ್ತಿಕ ಗಣಪ ಅಂದ್ರೆ ಇದೊಂದೇ ಸರ್, ವರ್ಲ್ಡ್ ಅಲ್ಲೇ ಫಸ್ಟ್ ಒಂದು.
ಸ್ಪೆಷಲ್.
ಆಮೇಲೆ ಸರ್, ಇದು ಗಣೇಶನ ಎತ್ತರ ಎಷ್ಟಿರುತ್ತೆ ಸರ್?
ಸರ್, ಹೇಗ್ ಲೆಕ್ಕ ಹಾಕಿದ್ರು ಒಂದೇ ಲೆಕ್ಕ ಬರ್ತದೆ ಸರ್ ಅದು.
ಹೌದಾ?
ಹೇಗ್ ಲೆಕ್ಕ ಹಾಕಿದ್ರು ಇದು ಅಳತೆ ಇರೋದು 9 ಮುಕ್ಕಾಲು, 9 ಮುಕ್ಕಾಲು, 9 ಮುಕ್ಕಾಲು.
ಅಡಿ.
ಅದು ನಮ್ಗೆ ಹೇಳಿರೋದು ನಮ್ಗೆ ಗೊತ್ತು, ಅಷ್ಟೇ ಗೊತ್ತು ಅಷ್ಟೇ.
9 ಮುಕ್ಕಾಲು 9 ಮುಕ್ಕಾಲು ಅಡಿ ಸರ್.
ಹೆಂಗ್ ಲೆಕ್ಕ ಹಾಕಿದ್ರು ಸುತ್ತಳತೆ ಲೆಕ್ಕಕ್ಕೆ 9 ಮುಕ್ಕಾಲು.
ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಜೈ ಗಣೇಶ್.
ಜೈ ಗಣೇಶ್. ಗೂಳೂರು ಮಹಾರಾಜ್ ಗಣಪತಿಗೂ ಜೈ.
ಗೂಳೂರು ಮಹಾರಾಜ ಗಣಪತಿಗೆ ತುಂಬಾ ಧನ್ಯವಾದಗಳು ಸರ್.
ಜೈ. ಎಲ್ಲರೂ ಧನ್ಯವಾದ ಸರ್, ಎಲ್ಲರೂ.
ಅಕ್ಕ ನಮಸ್ಕಾರ, ನಾನು PUBLIC TALK Kannada YouTube channel ಇಂದ ಬಂದಿರೋದು, ಜವಳಿ ಕೊಟ್ರೇಶ್ ಅಂತ. ಅಕ್ಕ, ಈ ಗೂಳೂರು ಗಣೇಶನ ದರ್ಶನಕ್ಕೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈ ವರ್ಷನೇ ಬಂದಿರೋದು.
ಹೌದಾ? ನಿಮಗೆ ಇದುವರೆಗೂ ಗೂಳೂರು ಗಣೇಶನ ಬಗ್ಗೆ ಗೊತ್ತಿರಲಿಲ್ಲ ಅಕ್ಕ?
ಇಲ್ಲ.
ಅಕ್ಕ, ನಿಮ್ದು ಯಾವ ಊರು?
ನಮ್ದು ತೊರೆತ್ಕುಪ್ಪೆ. ತೊರೆತ್ಕುಪ್ಪೆ. ತೊರೆತ್ಕುಪ್ಪೆ.
ಅಕ್ಕ ಅವ್ರಿಗೆ ಇದುವರೆಗೂ ಗೂಳೂರು ಗಣೇಶನ ಬಗ್ಗೆ ಗೊತ್ತಿರಲಿಲ್ಲ ಅಂತೆ, ಇದೇ ಫಸ್ಟ್ ಟೈಮ್ ಅಂತ ಬಂದಿರೋದು. ಅಕ್ಕ, ಈ ಸರಿ ಮೊದಲ ಬಾರಿ ಬಂದಿದ್ದೀರಾ, ಏನ್ ಅನ್ಸಿದೆ ಅಕ್ಕ?
ಚೆನ್ನಾಗೈತೆ, ಚೆನ್ನಾಗ್ ನೋಡ್ತಾ ಇದ್ದೀವಿ.
ನೋಡ್ಬೇಕನ್ಸ್ತಾ ಇದೆ. ಇಷ್ಟು ವರ್ಷ ಮಿಸ್ ಮಾಡ್ಕೊಂಡಿವಿ ಅನ್ಕೊಂಡಿಲ್ಲ ಅಕ್ಕ ನೀವು?
ಅನ್ಕೊಂಡಿದ್ದೀವಿ.
ಅನ್ಕೊಂಡಿದ್ರ. ಇನ್ ಮುಂದೆ ಪ್ರತಿ ವರ್ಷನೂ ಗೂಳೂರು ಗಣೇಶನ ದರ್ಶನಕ್ಕೆ ಬರ್ತೀರಾ? ನೋಡಿ, ಇಷ್ಟು ವರ್ಷ ಬಂದಿಲ್ಲ, ಈ ಸರಿ ಬಂದು ತುಂಬಾ ಖುಷಿಯಾಗಿ ಅಕ್ಕಾರೆಲ್ಲ ಗೂಳೂರು ಗಣೇಶನ ದರ್ಶನ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಕ್ಕ.
ಆಯ್ತು.
ಜೈ ಗೂಳೂರು ಗಣೇಶ.
ಜೈ ಗೂಳೂರು ಗಣೇಶ.
ಜೈ ಗೂಳೂರು ಗಣೇಶ.
ಜೈ ಗೂಳೂರು ಗಣೇಶ.
ಧನ್ಯವಾದಗಳಕ್ಕ.
ಸರ್.
ಗೂಳೂರು ಗಣೇಶ ದರ್ಶನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ರ?
ಸರ್, ನಾವು ಒಂದು 10 ವರ್ಷದಿಂದನೂ ಬರ್ತಾನೆ ಇದ್ವಿ.
ಸರ್ ಹೌದು, ನಿಮ್ದು ಫಸ್ಟ್ಗೆ ಯಾವ ಊರು ಸರ್?
ನಮ್ದು ಚಳ್ಳಕೆರೆ ಬಿಡಿ, ಚಿತ್ರದುರ್ಗ ಡಿಸ್ಟಿಕ್. ಈಗಿರೋದು ಆಲ್ರೆಡಿ ತುಮಕೂರಲ್ಲೇನೆ.
ಸರ್, ನಾವು ಜಗಳೂರವರು ಸರ್.
ಹೌದಾ?
ಹೌದು ಸರ್, ಜಗಳೂರು ಗೊತ್ತಲ್ವಾ? ನಮ್ದು ಮೊದ್ಲಿಗೆ ಚಿತ್ರದುರ್ಗ ಜಿಲ್ಲೆ ಇತ್ತು, ಆಮೇಲೆ ದಾವಣಗೆರೆ ಜಿಲ್ಲೆ ಆಯ್ತು. ನಾಯಕನಹಟ್ಟಿಗೆ ನಾವು ಹೋಗ್ತಾ ಇರ್ತೀವಿ. ಚಳ್ಳಕೆರೆ ತುಂಬಾ ಚೆನ್ನಾಗಿ ಗೊತ್ತು ನಮಗೆ. ನಾನು ಒಂದ್ 2 ವರ್ಷ ಇದ್ದೆ ಚಳ್ಳಕೆರೆಯಲ್ಲಿ. ಸರ್, ಈ ಗೂಳೂರು ಗಣೇಶನ ದರ್ಶನಕ್ಕೆ ಬರ್ತಾ ಇದ್ರಲ್ಲ, ನಿಮ್ಗೆ ಎಷ್ಟು ಖುಷಿ ಕೊಡ್ತಿದೆ ಸರ್?
ತುಂಬಾನೇ ಖುಷಿ. ರಾತ್ರಿ ಆದ್ರೂನು ನಾವು ಇಲ್ಲೇ ಇರ್ತೀವಿ ಜಾತ್ರೆ ಅಂತಂದ್ರೆ. ಇದಾರೆ ಇಲ್ಲಿ, ಹಾಗಾಗಿ ಇಲ್ಲಿ ಇರ್ತೀವಿ, ನೈಟ್ ಎಲ್ಲ ತಿರುಗ್ತಾ ಇರ್ತೀವಿ ಇಲ್ಲಿ ತೇರಿನ ದಿವಸ.
ಅಕ್ಕ, ನಿಮಗೆ ಏನ್ ಅನ್ಸಿದೆ ಅಕ್ಕ ಗೂಳೂರು ಗಣೇಶನ ದರ್ಶನ ಮಾಡಿ?
ತುಂಬಾ ಸಂತೋಷ ಆಗುತ್ತೆ. ಬರ್ತಾ ಇದೀವಿ, 20 ವರ್ಷದಿಂದಲೂ ಬರ್ತಲೇ ಇದೀವಿ. ನಾವು ಇಲ್ಲಿ ದೇವಸ್ಥಾನಕ್ಕಂತ ಬರ್ತಾ ಇದ್ವಿ, ನಮ್ಮ ಮಗಂಗಿಲ್ಲ ಹೆಣ್ ಸಿಕ್ತು. ಇಲ್ಲ
ಇಲ್ಲೇ ಹೆಣ್ಣು.
ಇಲ್ಲೇ ಹೆಣ್ಣಾಯ್ತು.
ಜಾತ್ರೆ ಹೆಂಗ್ ನಡೀತಕ್ಕ?
ಅಂದ್ರೆ ಜಾತ್ರೆ ಒಂದಿನ ನೈಟ್ ಫುಲ್, 2 ದಿವಸ ತುಂಬಾ ಜೋರಾಗಿ ಮಾಡ್ತಾರೆ. ರಾತ್ರಿ ಎಲ್ಲಾನ ಇದ್ ಮಾಡ್ತಾರೆ. ಇಲ್ಲೇ ಕೆರೆ ಮಣ್ಣೇನೆ ಈ ಊರಿನ ಜನನೇ ಮಣ್ಣು ತಗೊಂಡು ಗಣೇಶ ಮಾಡಿ ದೀಪಾವಳಿ ದಿವಸನೇ ಪ್ರತಿಷ್ಠಾಪನೆ ಮಾಡಿ ಒಂದ್ ತಿಂಗಳು ಜೋರಾಗಿ ನಡೆಯುತ್ತೆ ಗಣೇಶ ಚೆನ್ನಾಗಿ.
ತುಂಬಾ ಧನ್ಯವಾದಗಳು.
Thank you sir.
Sir, ನಿಮ್ಮ ಹೆಸರು?
ರಘು ಅಂತ.
ಸರ್, ಈ ಗೂಳೂರು ಗಣೇಶನ ದರ್ಶನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ಒಂದು 15-20 ವರ್ಷದಿಂದ ಬರ್ತಾ ಇದೀವಿ.
ಹೌದು ಸರ್. ಸರ್, ನಿಮ್ದು ಯಾವ ಊರು?
ಇಲ್ಲೇ ಉಪ್ಪಾರಹಳ್ಳಿ.
ತುಮಕೂರು ಉಪ್ಪಾರಹಳ್ಳಿ.
ಸರ್, ಫ್ಯಾಮಿಲಿ ಸಮೇತ ಬರೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ?
ಫ್ಯಾಮಿಲಿ ಸಮೇತ ಬರೋದ್ರಿಂದ ಎಲ್ಲ ಹೊಸ ವಾತಾವರಣ. ವರ್ಷ ವರ್ಷ ಗಣಪತಿದು ಕರ್ಬಿನಾರ್ ಹಾಕ್ತಿವಿ, ಪ್ರಸಾದ ಹಂಚ್ತೀವಿ, ಇದೆಲ್ಲ ಜಾತ್ರೆ ಎಲ್ಲ ತೋರಿಸ್ತೀವಿ, ಕಡಲೆಪುರಿ ಎಲ್ಲ ತಗೊಂಡೋಗ್ತೀವಿ. ಮಕ್ಳು ಸಿಟಿಲಿ ಇದ್ದಿದ್ದು ಬೋರ್ ಆಗಿರ್ತಾರೆ, ಇವೆಲ್ಲ ನೋಡೋದಿರಲ್ಲ, ಇದೆಲ್ಲ ತೋರಿಸ್ಕೊಂಡು ನೀಟಾಗಿ ಹೋಗ್ಬೋದು. ಅದಕ್ಕೆ ಫ್ಯಾಮಿಲಿ ಸಮೇತ ಬಂದಿರ್ತೀವಿ.
ಬಂದಿದ್ದೀರಾ?
ನೋಡಿ, ಇವ್ನು ನನ್ ಚಿಕ್ಕ ಮಗ ಋತ್ವಿಕ್ ಅಂತ, ಇವ್ನು ನನ್ ದೊಡ್ಡ ಮಗ, ಇವ್ರು ನಮ್ಮ ಮಿಸಸ್, ಇವರು ಅವ್ರ ಸ್ನೇಹಿತರು, ಇವ್ರು ಅವ್ರ ಮಗಳು, ಎಲ್ಲ ಇನ್ನ
ಎಲ್ಲ ಕುಟುಂಬ, ಯಾವ ಸಾಕ್ ಕುಟುಂಬ ಸಮೇತರಾಗಿ ಬಂದಿದ್ದೀರಾ. ವಸುದೈವ ಕುಟುಂಬ.
ಹೌದು.
ಹಾಗೇನೆ ನಮ್ಮ ಕರ್ನಾಟಕದ ಜನತೆಗೆ ಈ ಗೂಳೂರು ಗಣೇಶನ ದರ್ಶನಕ್ಕೆ ಬರೋದಕ್ಕೆ ಏನ್ ಹೇಳ್ತೀರಾ ಸರ್?
ಸರ್, ದಯಮಾಡಿ ಎಲ್ಲಾರು ಗೂಳೂರಿನ, ಇದು ಇತಿಹಾಸ ಪ್ರಸಿದ್ಧ, ಇದು ವಸಿಷ್ಠ ಮುಮ್ಮನಿ ತಪಸ್ಸಿ ಕುಂತಿ ಮಾಡಿರೋದು ಗಣೇಶ, ಇತಿಹಾಸ ಪ್ರಸಿದ್ಧ. ಈ ಕುಣಿಗಲ್ ಕೆರೆ ಹೆಂಗ್ ಫೇಮಸ್, ಹಂಗೆ ಗೂಳೂರು ಗಣೇಶ ಫೇಮಸ್. ಅಲ್ಲಿ ಬೆಂಗಳೂರಲ್ಲಿ ದೊಡ್ಡ ಗಣೇಶ ಅಂತ ಕಡಲೆಕಾಯಿ ಪರಿಸೆ ಆಗುತ್ತಲ್ಲ, ಅದೇ ತರ ಇಲ್ಲಿ ತುಮಕೂರಲ್ಲಿ ಇದು ಗೂಳೂರು ಗಣೇಶ ವಿಶೇಷ. ಹಂಗಾಗಿ ಪ್ರತಿಯೊಬ್ರು ಬರ್ನಿ. ಭಾನುವಾರ, ಶನಿವಾರ, ಸೋಮವಾರ ಅಂತೆಲ್ಲ ಒಂದ್ ತಿಂಗಳಿರುತ್ತೆ, ಪ್ರತಿದಿನ ಓಪನ್ ಇರುತ್ತೆ. ಮಾರ್ನಿಂಗ್ 6ರಿಂದ ರಾತ್ರಿ 11 ಗಂಟೆವರೆಗೂ ಓಪನ್ ಇರುತ್ತೆ. ಕರ್ಕೊಂಬಂದ್ ಕರ್ಕೊಂಡೋಗಿ ತೋರ್ಸ್ಕೊಂಡೋಗಿ, ಚೆನ್ನಾಗಿರುತ್ತೆ.
ಒಟ್ಟು ನಮ್ಮ ಕರ್ನಾಟಕದ ಜನತೆ ಒಂದ್ಸರಿ ಆಗ್ಲಿ ನಮ್ಮ ಗೂಳೂರು ಗಣೇಶನ ದರ್ಶನ ಮಾಡ್ಬೇಕಂತ ಹೇಳ್ತೀರಾ?
ಹೌದೌದು, ಗೂಳೂರು ಗಣೇಶ ನಮ್ ತುಮಕೂರ್ಗೆ ಹೆಮ್ಮೆ. ಒಂದ್ಸಲಿ ಆದ್ರೂ ಬಂದ್ ಹೋಗ್ಬೇಕು. ಆಂದಿವೆ ಇಲ್ಲಿ ವಯ ರಿಂಗ್ ರೋಡ್ ಇಂದಾನೇ ಬಂದ್ಬಿಡೋದು, ನೀವು ಸಿಟಿಗೆ ಎಂಟ್ರಿನೇ ಆಗೋದಿಲ್ಲ. ಈ ಕಡೆಯಿಂದ ಬಂದ್ರು ಹತ್ರ, ನೀವು ಸಿಟಿ ಹಿಂಗೆ ಕ್ಯಾಸಂದ್ರದಿಂದ ಬಂದ್ರು ಹತ್ರ, ತುಂಬಾ ಹತ್ರ ಆಗುತ್ತೆ. ಆಮೇಲೆ ಅಲ್ಲಿಂದ 1 ಕಿಲೋಮೀಟರ್.
ತುಮಕೂರಿಂದ 5 ಕಿಲೋಮೀಟರ್.
ತುಮಕೂರಿಂದ 5 ಕಿಲೋಮೀಟರ್. ಬಸ್ ವ್ಯವಸ್ಥೆನೂ ಇದೆ, ಆಟೋ ಸಿಗುತ್ತೆ, ಟೂ ವೀಲರ್ ಅಲ್ಲೂ ಬರ್ಬೋದು.
On the way Kunigal.
On the way Kunigal.
ತುಂಬಾ ಧನ್ಯವಾದಗಳು sir.
Thank you sir.
Jai Ganesha.
Jai Ganesha. ಅಲ್ಲಿ ಬೆಂಗಳೂರಲ್ಲಿ ದೊಡ್ಡ ಗಣೇಶ ಅಂತ ಕಡಲೆಕಾಯಿ ಪರಿಸೆ ಆಗುತ್ತಲ್ಲ, ಅದೇ ತರ ಇಲ್ಲಿ ತುಮಕೂರಲ್ಲಿ ಇದು ಗೂಳೂರು ಗಣೇಶ ವಿಶೇಷ. ಹಂಗಾಗಿ ಪ್ರತಿಯೊಬ್ರು ಬರ್ನಿ. ಭಾನುವಾರ, ಶನಿವಾರ, ಸೋಮವಾರ ಅಂತೆಲ್ಲ ಒಂದ್ ತಿಂಗಳಿರುತ್ತೆ, ಪ್ರತಿದಿನ ಓಪನ್ ಇರುತ್ತೆ. ಮಾರ್ನಿಂಗ್ 6ರಿಂದ ರಾತ್ರಿ 11 ಗಂಟೆವರೆಗೂ ಓಪನ್ ಇರುತ್ತೆ. ಕರ್ಕೊಂಬಂದ್ ಕರ್ಕೊಂಡೋಗಿ ತೋರ್ಸ್ಕೊಂಡೋಗಿ, ಚೆನ್ನಾಗಿರುತ್ತೆ.
ಒಟ್ಟು ನಮ್ಮ ಕರ್ನಾಟಕದ ಜನತೆ ಒಂದ್ಸರಿ ಆಗ್ಲಿ ನಮ್ಮ ಗೂಳೂರು ಗಣೇಶನ ದರ್ಶನ ಮಾಡ್ಬೇಕಂತ ಹೇಳ್ತೀರಾ?
ಹೌದೌದು, ಗೂಳೂರು ಗಣೇಶ ನಮ್ ತುಮಕೂರ್ಗೆ ಹೆಮ್ಮೆ. ಒಂದ್ಸಲಿ ಆದ್ರೂ ಬಂದ್ ಹೋಗ್ಬೇಕು. ಆಂದಿವೆ ಇಲ್ಲಿ ವಯ ರಿಂಗ್ ರೋಡ್ ಇಂದಾನೇ ಬಂದ್ಬಿಡೋದು, ನೀವು ಸಿಟಿಗೆ ಎಂಟ್ರಿನೇ ಆಗೋದಿಲ್ಲ. ಈ ಕಡೆಯಿಂದ ಬಂದ್ರು ಹತ್ರ, ನೀವು ಸಿಟಿ ಹಿಂಗೆ ಕ್ಯಾಸಂದ್ರದಿಂದ ಬಂದ್ರು ಹತ್ರ, ತುಂಬಾ ಹತ್ರ ಆಗುತ್ತೆ. ಆಮೇಲೆ ಅಲ್ಲಿಂದ 1 ಕಿಲೋಮೀಟರ್.
ತುಮಕೂರಿಂದ 5 ಕಿಲೋಮೀಟರ್.
ತುಮಕೂರಿಂದ 5 ಕಿಲೋಮೀಟರ್. ಬಸ್ ವ್ಯವಸ್ಥೆನೂ ಇದೆ, ಆಟೋ ಸಿಗುತ್ತೆ, ಟೂ ವೀಲರ್ ಅಲ್ಲೂ ಬರ್ಬೋದು.
On the way Kunigal.
On the way Kunigal.
ತುಂಬಾ ಧನ್ಯವಾದಗಳು sir.
Thank you sir.
Jai Ganesha.
Jai Ganesha.
Sir ನಮಸ್ತೆ ಸರ್, ಮೊದಲಿಗೆ ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ.
ಸರ್, ಯಾವ ಊರು ಸರ್?
ನಂದು ಇಲ್ಲೇ ತುಮಕೂರು ಉಪ್ಪರಳ್ಳಿ.
ನಾವು ಆ ಕಡೆ ಬನಶಂಕರಿ ಅವರು. ಸರ್, ಈ ಗೂಳೂರು ಗಣೇಶನ ದರ್ಶನಕ್ಕೆ ನೀವು ಪ್ರತಿ ವರ್ಷ ಬರ್ತೀರಾ ಸರ್?
ಸರ್, ನಾನು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಿರೋನು. ಸೊ ಯಾರೋ ಹೇಳಿದ್ರು ಹಿಂಗ್ ಹಿಂಗ್ ಗಣಪತಿ ವಿಶೇಷ ಇದು ಅಂತೇಳಿ. ಇದೇ ಫಸ್ಟ್ ಬರ್ತಾ ಇರೋದು ನಾ ಇಲ್ಲಿಗೆ.
ಸರ್, ಏನ್ ಅನ್ಸುತ್ತೆ ಸರ್ ಫಸ್ಟ್ ಟೈಮ್ ಬಂದು ಈ ದರ್ಶನ?
ನಿಜವಾಗ್ಲೂ ಖುಷಿ ಆಯ್ತು, ದರ್ಶನ ಮಾಡಿದ್ದು ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಒಂದ್ ಖುಷಿ ಏನಂದ್ರೆ ಬಹಳ ಹತ್ರದಿಂದ ದೇವ್ರ ದರ್ಶನ ಆಯ್ತು ಒಂದು. ಇನ್ನೊಂದು ಮತ್ತೆ ಯಾವ್ದು ತರದ ಇದು ಇಲ್ಲ, ಕ್ಯೂ ಇಲ್ಲ, ಏನು ಇಲ್ಲ, ಸೀದಾ ಹೋದ್ವಿ, ಬೇಗ ಮುಗಿಸ್ಕೊಂಡ್ ಬಂದ್ವಿ. ಯಾಕಂದ್ರೆ ತುಂಬಾ ಕ್ಯೂ ಅಲ್ಲಿ ಇದ್ರೆ ದರ್ಶನ ಮಾಡೋ ಆಸೆ ಹೊರಟೋಗ್ಬಿಡುತ್ತೆ. ಆ ತರದ್ದು ಏನೂ ಇಲ್ಲ. ಮತ್ತೆ ಒಳ್ಳೆ ಚೆನ್ನಾಗೆಲ್ಲ ಸರ್ವ್ ಇದು ನೀಟಾಗಿ ಇದು ಮಾಡಿದ್ದಾರೆ, ಚೆನ್ನಾಗಿ ಖುಷಿ ಆಯ್ತು.
ಸರ್, ಸಾಕುಟುಂಬ ಸಮೇತರಾಗಿ ಬಂದಿದ್ದೀರಾ ಸರ್?
ಹೌದು ಸರ್, ಸಾಕುಟುಂಬ ಸಮೇತರಾಗಿ ಬಂದಿದ್ದೀವಿ. ಯಾಕಂದ್ರೆ ಬೆಳಿಗ್ಗೆ ಯಾರೋ ಹೇಳಿದ್ರು ಫ್ರೆಂಡ್ ಚೆನ್ನಾಗಿರುತ್ತೆ ಅಂತ, ಹಾಗೆ ನೋಡ್ಕೊಂಡು ಹೋದಂಗ ಆಯ್ತು ಅಂತ ಬಂದ್ವಿ ಸರ್.
ಅಂದ್ರೆ ಪ್ರತಿ ವರ್ಷ ಎಲ್ಲೇ ಇದ್ರು ಬರ್ಬೇಕಂತ ಅನ್ಸದ ಸರ್?
ಸರ್, ಪ್ರತಿ ವರ್ಷ ಬರ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಂದು ಶಿವಮೊಗ್ಗ. ಸೊ ಹಾಗಾಗಿ ಬರ್ಲಿಕ್ಕೆ ಆಗದೆ ಇರಬಹುದು. ಬಟ್ ಈ ಸಲ ಈಗ ಎಲ್ಲಿರ್ತೀವೋ, ಯಾಕಂದ್ರೆ ನಾವು ಮೂರ್ ಮೂರ್ ವರ್ಷಕ್ಕೆ ಟ್ರಾನ್ಸ್ಫರಬಲ್ ಜಾಬ್ನವರು. ಸೊ ಎಲ್ಲಿ ಏನು ವಿಶೇಷ ಇರುತ್ತೋ ಅದನ್ನ ನಾವು ನೋಡ್ಬೇಕು, ಅನುಭವಿಸ್ಬೇಕು ಅನ್ನೋದು ಒಂದು ಆಸೆ ಅಷ್ಟೇ. ಇದ್ರಲ್ಲಿ ಬಂದಿದ್ದೀವಿ, ಇಲ್ಲಿರೋ ತನಕ ಬರ್ತೀವಿ.
ತುಂಬಾ ಧನ್ಯವಾದಗಳು sir.
Thank you sir, thank Jai Ganesha sir.
Jai Ganesha. Sir ನಮಸ್ತೆ ಸರ್, ನಿಮ್ಮ ಹೆಸರು?
ನಟರಾಜು ಅಂತ.
ಸರ್, ಯಾವ ಊರು ಸರ್?
ತುಮಕೂರು ಸರ್.
ಸರ್, ಗೂಳೂರು ಗಣೇಶ ದರ್ಶನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಸರ್, ಸುಮಾರು ವರ್ಷಗಳಿಂದನೂ ಬರ್ತಾ ಇದ್ದೀವಿ.
ಹೌದಾ ಸರ್?
ಹೌದು.
ತುಮಕೂರು ಆಗಿರೋದ್ರಿಂದ ಏನು ಇಲ್ಲಿಗೇನು ಬರೋದೇನು ತೊಂದರೆ ಆಗಲ್ಲ ಸರ್. ದೂರದಿಂದ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಇದು ಬಹಳ ಏನು ಬೃಹದಾಕಾರದ ಗಣಪತಿ ಆಕಾರ ಮತ್ತೆ ತುಂಬಾ ಚೆನ್ನಾಗಿದೆ. ಇವರೇ ಮಣ್ಣಲ್ಲಿ, ಜೇಡಿ ಮಣ್ಣಲ್ಲಿ ಮಾಡಿ ಸುಮಾರು ತಿಂಗಳುಗಳ ಇಟ್ಟು ವಿಸರ್ಜನೆ ಮಾಡ್ತಾರೆ. ಬಹಳ ಅದ್ಭುತವಾಗಿರುತ್ತೆ ಜಾತ್ರೆ, ತುಂಬಾ ಚೆನ್ನಾಗಿರುತ್ತೆ.
ಅಂದ್ರೆ ಈ ಒಂದು ಗಣೇಶನ ದರ್ಶನಕ್ಕೆ ನಮ್ಮ ಕರ್ನಾಟಕದಾದ್ಯಂತ ಎಲ್ರೂ ಬಂದು ದರ್ಶನ ಪಡಿಬೇಕಂತ ಹೇಳ್ತೀರಾ?
ಖಂಡಿತ ಮಾಡ್ಬೋದು ಸರ್, ತುಂಬಾ ಚೆನ್ನಾಗಿದೆ.
ತುಂಬಾ ಧನ್ಯವಾದಗಳು sir.
Thank you sir, thank you.
Sir, ನಿಮ್ಮ ಹೆಸರು?
ಸೋಮಶೇಖರ್.
ಸರ್, ಈ ಗೂಳೂರು ಗಣೇಶನ ದರ್ಶನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಸುಮಾರು ಒಂದು 10 ವರ್ಷದಿಂದ ಬರ್ತಾ ಇದೆ.
10 ವರ್ಷದಿಂದ. ಸರ್, ನೀವ್ ಎಲ್ಲೇ ಇದ್ರು ಈ ಗೂಳೂರು ಗಣೇಶನ ದರ್ಶನಕ್ಕೆ ಬಂದೇ ಬರ್ತೀರಾ ಸರ್?
ಬಂದೇ ಬರ್ತೀವಿ.
ಸರ್, ಸ್ವ ಕುಟುಂಬ ಸಮೇತರಾಗಿ ಬರ್ತೀರಾ?
ಹೌದು ಸರ್.
ತುಂಬಾ ಧನ್ಯವಾದಗಳು sir.
Okay sir, thank you.
Jai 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 Ganesha. ಅಣ್ಣ, ಗೂಳೂರು ಗಣೇಶನ ಜಾತ್ರೆಗೆ ನಿಮ್ಮ ವ್ಯಾಪಾರ ಹೆಂಗಿದೆ ಅಣ್ಣ?
ನಮ್ಮ ವ್ಯಾಪಾರ ಪರವಾಗಿಲ್ಲ ಸರ್, ನಡೀತಾ ಇದೆ.
ಹೆಂಗ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇದಾರ?
ಎಲ್ಲಾ ಕಡೆಯಿಂದಾನು ಬರ್ತಾರೆ ಸರ್.
ಪ್ರತಿ ದಿನನೂ ಹೀಗೆ ಜನಸ್ತೋಮ ಇರುತ್ತಾ?
ಶನಿವಾರ ಭಾನುವಾರ ಜಾಸ್ತಿ ಇರುತ್ತೆ. ಮತ್ತೆ ಮಿಗ್ನಾದಂತೆ ಹಳ್ಳಿ ಕಡೆಯಿಂದ ಬರ್ತಾ ಇರ್ತಾರೆ ಸರ್ ಜನ. ಎಲ್ಲಾ ಕಡೆಯಿಂದಾನು ಬರ್ತಾರೆ, ಮಾಮೂಲಿ ದಿನಲ್ಲೂ ಬರ್ತಾರೆ. ಶನಿವಾರ ಭಾನುವಾರ ಸ್ವಲ್ಪ ಜಾಸ್ತಿ ಇರುತ್ತೆ.
ಅಂತೂ ವ್ಯಾಪಾರಕ್ಕೆ ಏನ್ ತೊಂದ್ರೆ ಇಲ್ಲ?
ಏನ್ ತೊಂದ್ರೆ ಇಲ್ಲ ಸರ್.
ಒಟ್ಟು ಈ ಒಂದು ತಿಂಗಳು ಈ ಒಂದು ಗೂಳೂರು ಗಣೇಶನ ಒಂದು ಉತ್ಸವ ಇರೋದ್ರಿಂದ ಒಂದು ವ್ಯಾಪಾರಿಗಳಿಗೆ ಒಂಥರ ಹಬ್ಬನೇ ಅನ್ಕೋಬೇಕಲ್ವಾ?
ಹೌದು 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 ಸರ್.
ಅದೆಷ್ಟೋ ಫ್ಯಾಮಿಲಿಗಳು, ಅದೆಷ್ಟೋ ಕುಟುಂಬಗಳು ಈ ಒಂದು ತಿಂಗಳಲ್ಲಿ ಅವರು ಕೈಲಾದಷ್ಟು ಒಂದು ವ್ಯಾಪಾರ ಮಾಡ್ಕೊಂತಾರೆ.
ನೂರಾರು ಅಂಗಡಿ ಬರ್ತಾವ ಸರ್. ಬಂದ್ ಎಲ್ಲಾ ಅಂಗಡಿಯವರು ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ ಜಾತ್ರೆಯಿಂದ.
ಒಟ್ಟು ಈ ಒಟ್ಟಾರೆಯಾಗಿ ಈ ಜಾತ್ರೆಯಿಂದ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿ.
ಹೌದು ಹೌದು ಸರ್, ಹೌದು.
22, 23ಕ್ಕೆ ಒಳ್ಳೆ ವ್ಯಾಪಾರ ಆಗುತ್ತೆ ಸರ್. ಆದರೆ ನಮ್ಮ ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಗೂಳೂರು ಒಂದ್ ಸ್ವಲ್ಪ ಪ್ರಸಿದ್ಧಿಮಾನವಾಗಿ ಆಗ್ತಾ ಇದೆ ಸರ್.
ತುಂಬಾ ಧನ್ಯವಾದಗಳು.
ಆಯ್ತು, ಓಕೆ.
ಧನ್ಯವಾದಗಳು ಸರ್. ನಮಸ್ತೆ, ನಾವು PUBLIC TALK Kannada YouTube channel ಇಂದ ಸರ್. ಸರ್, ಈ ಗೂಳೂರು ಗಣೇಶನ ದರ್ಶನಕ್ಕೆ ನೀವು ಎಷ್ಟು ವರ್ಷದಿಂದ ಬರ್ತೀರಾ ಸರ್?
ನಾವು ಪ್ರತಿ ವರ್ಷನೂ ಬರ್ತೀವಿ ಸರ್.
ಸರ್, ನಿಮ್ದು ಯಾವ ಊರು ಸರ್?
ತುಮಕೂರು.
ಹಾ ಸರ್, ಈ ಗೂಳೂರು ಗಣೇಶನ ವಿಶೇಷತೆ ಏನು ಸರ್?
ವಿಶೇಷತೆ ಏನಂದ್ರೆ ಬಹಳ ಬಹಳ ಭಕ್ತಿಯಿಂದ ಬೇಡ್ಕೊಂಡ್ರೆ ಎಲ್ಲಾ ಕೆಲಸನೂ ಆಗುತ್ತೆ ಅಂತ.
ಅದು ಭೃಗು ಮಹರ್ಷಿಗಳು ಸ್ಥಾಪನೆ ಮಾಡಿದ್ದು. 18 ಕೋಮುಗಳು ಬರ್ಬೇಕಾದ್ರೆ ಎಲ್ಲಾರು ಬಂದು ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಕೊಟ್ಟಿದ್ರು. ಆ ಕೆಲಸ 18 ಕೋಮುಗಳು ಅಚ್ಚುಕಟ್ಟಾಗಿ ಮಾಡೋದು ಚಂದ. ಕಿತ್ತಾಡ್ಕೊಂಡ್ ಮಾಡೋದು ಒಪ್ಪಲ್ಲ.
ಹಬ್ಬ ಅನ್ಸಲ್ಲ, ಜಾತ್ರೆ ಅನ್ಸಲ್ಲ.
ಎಲ್ಲಾರು ಒಗ್ಗಟ್ಟಿನಿಂದ ಬಂದು ಅವ್ರವ್ರ ಕೆಲಸ ಅವ್ರವ್ರಿಗೆ ಕೊಟ್ಟವ್ರೆ, ಆ ಕೆಲಸನ ಅವ್ರು ಮಾಡ್ಬೇಕು.
ಮಾಡ್ತಾರೆ.
ಅದನ್ ಮಾಡಿದ್ರೆ ಚಂದ, ಅವನ್ ಒಪ್ಕೊಂತಾನೆ. ಇಲ್ಲ ಅಂದ್ರೆ ಅವನಿಗೆ ಬೇಜಾರಾಯ್ತು ಅಂದ್ರೆ ಅದಕ್ ಬೇಜಾರಾದಾಗ ಅವ್ರು ಕಾಶಿಗೆ ಹೋದ್ರು ಭೃಗು ಮಹರ್ಷಿಗಳು. ಎಲ್ಲಾರ್ಗು ಕೆಲಸ ಕೊಟ್ಟರು, ಆ ಕೆಲಸ ಮಾಡ್ಬೇಕೋ ಬೇಡವೋ ಅವ್ರು?
ಮಾಡ್ಬೇಕು, ಮಾಡ್ಬೇಕು.
ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರೆ ಆ ಭೃಗು ಮಹರ್ಷಿಗಳಿಗೂ ಒಂದು ಲೆಕ್ಕಾಚಾರ ಇರುತ್ತೆ. ಬರ್ತೀನಿ ಸರ್.
ಧನ್ಯವಾದಗಳು, ಧನ್ಯವಾದಗಳು ಸರ್. ಸರ್ ಸರ್ ನಮಸ್ತೆ sir, PUBLIC TALK Kannada YouTube channel ಇಂದ ಸರ್. ಸರ್, ಈ ಗೂಳೂರು ಗಣೇಶನ ದರ್ಶನಕ್ಕೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
30 ವರ್ಷದಿಂದ ಬರ್ತಾ ಇದ್ದೀವಿ.
ಸರ್, 30 ವರ್ಷದಿಂದ ಬರ್ತಾ ಇದ್ದಾರಂತೆ. ಸರ್, ನಿಮ್ದು ಯಾವ ಊರು ಸರ್?
ತುಮಕೂರೆ. ತುಮಕೂರೆ.
ತುಮಕೂರು ಅಂತೆ. 30 ವರ್ಷದಿಂದ ಬರ್ತಾ ಇದ್ದಾರೆ ಸರ್. ನೀವು ಸರ್?
ನಮ್ದು ತುಮಕೂರೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಸರ್, 30 ವರ್ಷದಿಂದ ಬರ್ತಾ ಇದೀವಿ.
ಹೌದಾ ಸರ್? ಸರ್, ಇದ್ರ ವಿಶೇಷತೆ ಏನು ಸರ್?
ಸೊ ವಿಶೇಷತೆ ಜಾಸ್ತಿ ಹಳೆಯದು, ತುಂಬಾ ಪುರಾತನದ್ದು. ಹಂಗಾಗಿ ಬರ್ತಾ ಇರ್ತೀವಿ.
ಅಂದ್ರೆ ನಿಮ್ಮ ಕುಟುಂಬ ಸಮೇತರಾಗಿ ಬಂದು Gulur ಗಣೇಶನ ದರ್ಶನ ಮಾಡ್ಕೊಂಡು ಹೋಗ್ತೀರಾ?
ಬರ್ತಾ ಇರ್ತೀವಿ, family. ಹಾ, ಬರ್ತಾ ಇರ್ತೀವಿ, ಫ್ಯಾಮಿಲಿ ಸಮೇತ ಬರ್ತಾ ಇರ್ತೀವಿ. 30 ವರ್ಷದಿಂದನೂ ಬರ್ತಾ ಇರ್ತೀವಿ.
ಧನ್ಯವಾದಗಳು ಸರ್. ನೋಡಿ, ಈ ಗೂಳೂರಲ್ಲಿ ಈ ಗಣೇಶೋತ್ಸವ ಎಷ್ಟು ವಿಜೃಂಭಣೆಯಾಗಿ ನಡೀತದೆ ಅನ್ನೋದಕ್ಕೆ ಇಲ್ಲಿ ಇರೋ ಒಂದು ವೈಭವೀಕರಣವಾದ ಒಂದು ಲೈಟಿಂಗ್ಸ್ಗಳು, ಈ ಒಂದು ಜನಸ್ತೋಮನೆ ಸಾಕ್ಷಿ. ಎಷ್ಟು ಅದ್ದೂರಿಯಾಗಿ ನಡೀತಾ ಇದೆ ನೋಡಿ. ನನಗಂತೂ ಈ ಗೂಳೂರು ಗಣೇಶನ ದರ್ಶನ ಮಾಡಿ ಹಾಗೆ ಇಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳ ಜೊತೆ ಸ್ವಲ್ಪ ಮಾತನಾಡಿ ತುಂಬಾ ಖುಷಿ ಆಯ್ತು. ಇದಿಷ್ಟು ನಮ್ಮ ಗೂಳೂರು ಗಣೇಶನ ಬಗ್ಗೆ ಇಲ್ಲಿನ ಸ್ಥಳೀಯರು ಹಾಗೆ ಭಕ್ತಾದಿಗಳು ತಮ್ಮ ನೆಚ್ಚಿನ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ನಿಜವಾಗ್ಲೂ ದೂರದ ಊರಿಂದ ಬರ್ತಕ್ಕಂತಹ ಭಕ್ತಾದಿಗಳು ಕೂಡ ಅವರ ಒಂದು ಅನಿಸಿಕೆಗಳನ್ನ ಹೇಳ್ಕೊಂಡಿದ್ದಾರೆ. ಹಾಗೆ ಈ ಗಣೇಶನ ದರ್ಶನವನ್ನು ನಮ್ಮ ಕರ್ನಾಟಕಾದ್ಯಂತ ಇರ್ತಕ್ಕಂತಹ ಭಕ್ತಾದಿಗಳು ಬಂದು ಒಂದ್ಸರಿ ಆಗ್ಲಿ ಈ ಗೂಳೂರು ಗಣೇಶನ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೇಕಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ.
ಈ ಗೂಳೂರು ಗಣೇಶನ ದರ್ಶನವನ್ನು ಮಾಡಿರ್ತಕ್ಕಂತ ಎಲ್ಲಾ ಭಕ್ತಾದಿಗಳಿಗೂ ಹಾಗೂ ಗೂಳೂರಿನ ಸಮಸ್ತ ಜನತೆಗೂ ಈ PUBLIC TALK Kannada YouTube channel ಇಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಗಣೇಶ.